ನಾಗಮಂಗಲದಲ್ಲಿ ಜೆಡಿಎಸ್ ಪ್ರಚಾರ ವಾಹನಗಳಿಗೆ ಚಾಲನೆ ನೀಡಿದ ಶಾಸಕ ಸುರೇಶ್ ಗೌಡ ತಮ್ಮ ಅಸ್ತಿತ್ವಕ್ಕಾಗಿ ವಲಸೆ ಕಾಂಗ್ರೆಸ್ಸಿಗರು ಮೈತ್ರಿಗೆ ವಿರುದ್ಧವಾಗಿ ನಡೆದುಕೊಳ್ಳುತ್ತಿದ್ದಾರೆಂದು ಚಲುವರಾಯಸ್ವಾಮಿಗೆ ಟಾಂಗ್ ಕೊಟ್ಟಿದ್ದಾರೆ. ನಾಗಮಂಗಲ ಪಟ್ಟಣದ ಕೆ ಮಲ್ಲೇನಹಳ್ಳಿ ಬಳಿ ಮಂಡ್ಯ ಲೋಕಸಭೆ ಜೆಡಿಎಸ್ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಪರ ಪ್ರಚಾರ ವಾಹನಗಳಿಗೆ ಚಾಲನೆ ನೀಡಿ ಮಾತನಾಡಿದ ಸುರೇಶ್ ಗೌಡ, ಏಪ್ರಿಲ್ ಎಂಟು ಹದಿಮೂರರಂದು ಎರಡು ದಿನ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ನಾಗಮಂಗಲ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ನಡೆಸಲಿದ್ದಾರೆ ಎಂದು ತಿಳಿಸಿದರು. ಮೈತ್ರಿ ಧರ್ಮ ಪಾಲಿಸುವುದು ಕಾಂಗ್ರೆಸ್ ಕರ್ತವ್ಯ, ಆದರೆ ಮೂಲ ಕಾಂಗ್ರೆಸ್ಸಿಗರ ಬಿಟ್ಟು ವಲಸೆ ಕಾಂಗ್ರೆಸ್ಸಿಗರು ಮೈತ್ರಿಗೆ ವಿರುದ್ಧವಾಗಿದ್ದಾರೆ. ತಮ್ಮ ರಾಜಕೀಯ ಹಿತಾಸಕ್ತಿಗಾಗಿ ಎಲ್ಲೋ ಕುಳಿತು ಹೇಳಿದರೆ ಜನರು ಅವರ ಮಾತು ಕೇಳಲು ದಡ್ಡರಲ್ಲ. ಜೆಡಿಎಸ್ ಏಕಾಂಗಿಯಾಗಿಯೂ ಚುನಾವಣೆ ಎದುರಿಸಲು ಜಿಲ್ಲೆಯಲ್ಲಿ ಸಮರ್ಥವಾಗಿದೆ ಎಂದು ಪರೋಕ್ಷವಾಗಿ ಮಾಜಿ ಸಚಿವ ಚಲುವರಾಯಸ್ವಾಮಿಗೆ ಟಾಂಗ್ ಕೊಟ್ಟಿದ್ದಾರೆ.
ನಿಖಿಲ್ ಕುಮಾರಸ್ವಾಮಿಯವರು ಮಂಡ್ಯ ಲೋಕಸಭಾ ಸ ಕ್ಷೇತ್ರದ ಮೈತ್ರಿ ಅಭ್ಯರ್ಥಿ. ಮೈತ್ರಿ ಧರ್ಮವನ್ನು ಪಾಲನೆ ಮಾಡಬೇಕಾಗಿರ್ತಕ್ಕಂಥ ಪ್ರತಿಯೊಬ್ಬ ನಿಜವಾದ ಕಾಂಗ್ರೆಸ್ಸಿನ ಕಾರ್ಯಕರ್ತನ ಕೆಲಸ. ಆ ಕೆಲಸವನ್ನು ನಿಜವಾದ ಕಾಂಗ್ರೆಸ್ನ ಕಾರ್ಯಕರ್ತರು ಮಾಡ್ತಾ ಇದ್ದಾರೆ. ಆದರೆ ಇತ್ತೀಚೆಗೆ ಪಾಪ ಆ ಪಕ್ಷಕ್ಕೆ ಸೇರ್ಕೊಂಡಿರ್ತಕ್ಕಂಥವ್ರು ಅವ್ರು ಯಾವ ಪಕ್ಷಕ್ಕೆ ಹೋದ್ರು ಇದೇ ಕೆಲಸ ಮಾಡ್ತಕ್ಕಂಥದ್ದು, ಆ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಆ ಪಕ್ಷ ಅವ್ರ ಮೇಲೆ ಕ್ರಮ ತಗೋಬೇಕು, ಅದು ನಮಗೂ ಅದಕ್ಕೂ ಸಂಬಂಧ ಬರೋದಿಲ್ಲ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರು ಈಗಾಗಲೇ ದೂರನ್ನೂ ಸಹ ನೀಡಿದ್ದಾರೆ, ಆ ಪಕ್ಷದ ವರಿಷ್ಠ ಗಮನಕ್ಕೂ ತಂದಿದ್ದಾರೆ. ಅದನ್ನು ಆ ಪಕ್ಷದ ಹಂತದಲ್ಲಿ ಅದನ್ನು ತೀರ್ಮಾನ ತೆಗೆದುಕೊಳ್ಬೇಕಾಗ್ತದೆ. ನಾವು ಬೇರೆ ಪಕ್ಷದವರು, ಮೈತ್ರಿ ಧರ್ಮವನ್ನು ಪಾಲನೆ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಇವಾಗ ನಾವು ಸಹ ಹಲವಾರು ಕಾಂಗ್ರೆಸ್ ಮುಖಂಡರುಗಳನ್ನ ಭೇಟಿ ಆಗ್ತಾ ಇದ್ದೀವಿ. ಅವರೆಲ್ಲರೂ ಸಂಪೂರ್ಣವಾಗಿ ನಮ್ಮ ಅಭ್ಯರ್ಥಿಗೆ ಸಹಾಯ ಮಾಡ್ತಾ ಇದ್ದಾರೆ. ಎಲ್ಲ ಕೆಲವು ಮಂದಿಗಳು ಅವರ ರಾಜಕೀಯ ಜೀವನವನ್ನು ನಿರೂಪಿಸ್ಕೊಳ್ಳಿಕ್ಕೆ ಒಂದು ಶೆಲ್ಟರ್ ತಗೊಳ್ಳೋದಕ್ಕೆ ಪಕ್ಷೇತರ ಅಭ್ಯರ್ಥಿಯ ಹಿಂಬಾಲಕರಾಗಿ ಹಿಂಬಾಗಲಿಂದ ಹಿಂಬಾಗಲಿಂದ ಕೆಲಸ ಮಾಡ್ತಾ ಇದ್ದಾರೆ. ಏಕಾಂಗಿ ಎದುರಿಸ್ತಕ್ಕಂಥ ಶಕ್ತಿನೂ ಇದೆ. ನಮ್ಮ ಮಿತ್ರ ಪಕ್ಷದವ್ರನ್ನ ಜೊತೆಲಿ ತಗೊಂಡು ಹೋಗ್ತಕ್ಕಂಥ ದೊಡ್ಡ ಮನಸ್ಸು ಸಹ ನಮಗಿದೆ. ಕೆಲವು ಬರಲ್ಲ, ಕೆಲವು ಪರ್ಸೆಂಟೇಜು ಅದೆಲ್ಲ ನೆಗ್ಲಿಜಿಬಲ್, ಅದ್ರ ಬಗ್ಗೆ ನಾವು ತಲೆನೂ ಕೆಡಿಸ್ಕೊಳ್ಳೋದಿಲ್ಲ. ಒಂದು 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 ಮಾತು ಹೇಳ್ತೀನಿ, ಯಾರೋ ಒಬ್ಬ ನಾಯಕ ಎಲ್ಲೋ ಕೂತ್ಕೊಂಡು ನಾನೇ ಸ್ವಯಂ ಘೋಷಿತ ನಾಯಕ ಅನ್ಕೊಂಡು ಕೂತ್ ಎಲ್ಲೋ ಕೂತ್ಕೊಂಡು ಆದೇಶ ಮಾಡಿದ್ರೆ ಜನಗಳೇನು ಮುಟ್ಟಾಳ್ರಲ್ಲ, ಅವ್ರ ಕೆಲಸ ಅವ್ರು ಮಾಡಿ ತೋರಿಸ್ತಾರೆ. ಇವತ್ತು ಕ್ಷೇತ್ರಕ್ಕೆ ಆಗ್ತಾ ಇರ್ತಕ್ಕಂಥ ಅಭಿವೃದ್ಧಿನ ಜನಗಳು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಾರೆ.
ಮೈತ್ರಿ ಧರ್ಮದ.
ಆ ಪ್ರಕಾರ ತೀರ್ಮಾನ ತೆಗೆದುಕೊಳ್ತಾರೆ.